ವಿಶ್ವಾಸ ಕಳೆದುಕೊಂಡ್ರೆ ಸಂಬಂಧ ಕೂಡ ಮುರಿಯುತ್ತೆ. ನಂಬಿಕೆ ಉಳಿಸ್ಕೊಂಡ್ರೆ ಯಾವ ಕಷ್ಟವೂ ಅದನ್ನ ಕದಲಿಸೋಕ್ ಸಾಧ್ಯವಿಲ್ಲ. ಸಂಬಂಧದ ನಿಜವಾದ ಬಲವೇ ವಿಶ್ವಾಸ. ಸಂಬಂಧ ಅಂದ್ರೆ ಕೇವಲ ಮಾತುಗಳಲ್ಲ, ಅದು ಹೃದಯದ ಬಾಂಧವ್ಯ. ಇಬ್ಬರು ವ್ಯಕ್ತಿಗಳು ಒಬ್ಬರ ಮೇಲೊಬ್ರು ವಿಶ್ವಾಸ ಇಟ್ಕೊಂಡ್ರೆ ಆ ಸಂಬಂಧ ಗಟ್ಟಿಯಾಗಿರುತ್ತೆ. ಸುಳ್ಳು, ಸಂಶಯ, ಮೋಸ ಮಾಡಿದಾಗ ಸಂಬಂಧದಲ್ಲಿ ಬಿರುಕು ಮೂಡುತ್ತೆ. ಆದ್ರೆ ನಿಷ್ಠೆ, ಪ್ರಾಮಾಣಿಕತೆ, ಸ್ಪಷ್ಟತೆ ಇದ್ರೆ ಆ ಸಂಬಂಧ ಯಾವ ಸಂಕಷ್ಟಕ್ಕೂ ಸಿಲ್ಕೋದಿಲ್ಲ. ವಿಶ್ವಾಸವೇ ಸಂಬಂಧದ ಬೇರು. ಮರಕ್ಕೆ ಬೇರು ಹೇಗೆ ಆಧಾರವಾಗಿರುತ್ತೋ ಹಾಗೆ ಸಂಬಂಧಕ್ಕೆ ವಿಶ್ವಾಸವೇ ಆಧಾರ. ಆದ್ದರಿಂದ ಯಾವ ಸಂಬಂಧವೇ ಇರಲಿ, ವಿಶ್ವಾಸ ಕಳೆದುಕೋಬೇಡಿ. ಅದು ಉಳಿದ್ರೆ ಸಂಬಂಧ ಕೊನೆಯವರೆಗೂ ಉಳಿಯುತ್ತೆ. ವಿಫಲತೆ ಅಂತ್ಯವಲ್ಲ, ಅದು ಹೊಸ ಆರಂಭದ ದಾರಿ. ವಿಫಲತೆ ಒಂದು ಪಾಠವೇ ಹೊರತು ಸೋಲಲ್ಲ. ಜೀವನದಲ್ಲಿ ನೀವು ಎಷ್ಟು ಬಾರಿ ಎಡವು ಬಿದ್ರೂ ಪ್ರತಿ ಬಾರಿ ಎದ್ದು ನಿಲ್ಲುವ ಧೈರ್ಯವೇ ನಿಮ್ಮ ನಿಜವಾದ ಶಕ್ತಿ. ವಿಫಲತೆ ಎದುರಾದಾಗ ಮನಸ್ಸು ಕುಗ್ಗಬಾರದು, ಅದು ನಿಮ್ಮ ಮನಸ್ಸನ್ನ ಇನ್ನಷ್ಟು ದೃಢವಾಗಿಸಬೇಕು. ಪ್ರತಿಯೊಂದು ವಿಫಲತೆ ಯಶಸ್ಸಿನ ಮೈಲಿಗಲ್ಲು. ಸೋಲನ್ನ ಒಪ್ಪಿಕೊಳ್ಳೋ ಬದಲು ಅದರಲ್ಲಿ ಅಡಗಿರುವ ಪಾಠವನ್ನು ಹುಡುಕಿ. ವಿಫಲತೆ ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸುತ್ತೆ, ದಾರಿಯನ್ನ ಸರಿಪಡಿಸುತ್ತೆ, ನಿಮ್ಮ ಕನಸುಗಳನ್ನ ಸಾಕಾರ ಮಾಡಲು ಸಿದ್ಧಪಡಿಸುತ್ತೆ. ಆದ್ದರಿಂದ ವಿಫಲತೆ ಬಂದಾಗ ಹೆದರಬೇಡಿ, ಅದು ಸೋಲಲ್ಲ, ಬೆಳವಣಿಗೆಯತ್ತ ಕೊಂಡೊಯ್ಯುವ ದಾರಿ. ಯಶಸ್ಸು ಅಂದ್ರೆ ಎಂದಿಗೂ ಸೋಲ್ದೇ ಇರೋದಲ್ಲ, ಎಡವು ಬಿದ್ರು ಮತ್ತೆ ಎದ್ದು ಮುಂದೆ ನಡೆಯೋ ಶಕ್ತಿ. ಎಡವು ಬಿದ್ರು ಮತ್ತೆ ಎದ್ದು ನಿಲ್ಲೋರನ್ನ ಮಾತ್ರ ಜಗತ್ತು ನೆನ್ಪಿಟ್ಕೊಳ್ಳುತ್ತೆ. ಸೋತರೂ ಹೋರಾಟ ಬಿಡದ ಹೃದಯಗಳೇ ನಿಜವಾದ ಜಯ ಸಾಧಿಸ್ತವೆ. ಜೀವನದಲ್ಲಿ ಎಡವು ಬೀಳೋದು ಸಹಜ. ಎಲ್ಲರೂ ಒಂದಲ್ಲ ಒಂದು ಹಂತದಲ್ಲಿ ನೋವು ಅನುಭವಿಸುವ ಕ್ಷಣಗಳು ಬರುತ್ತೆ. ಆದ್ರೆ ಆ ಬೀಳುವಿಕೆಯಲ್ಲೇ ನಿಮ್ಮ ಶಕ್ತಿ ಅಡಗಿದೆ. ಬಿದ್ದ ನಂತರ ಮತ್ತೆ ಎದ್ದು ನಿಲ್ಲುವ ಮನಸ್ಸು, ಧೈರ್ಯ ಮತ್ತು ಸಹನೆ ಇದ್ದಾಗ ನೀವು ನಿಜವಾದ ಗೆಲುವನ್ನ ಕಾಣ್ತೀರಿ. ಸೋಲಿನ ನಂತರ ಹೋರಾಟ ನಿಲ್ಸಿದ್ರೆ ಜೀವನ ಕತ್ಲಾಗ್ ಕಾಣುತ್ತೆ. ಆದ್ರೆ ಸೋಲಿನ ಮಧ್ಯೆಯೇ ಹೋರಾಡಿ ಮುಂದೆ ಸಾಗಿದ್ರೆ ಬೆಳಕನ್ನ ಕಾಣ್ತೀರಿ. ಬೀಳೋದು ತಪ್ಪಲ್ಲ, ಆದ್ರೆ ಬಿದ್ದ ನಂತರ ಎದ್ದು ನಿಲ್ದೇ ಇರೋದು ತಪ್ಪು. ನಿಜವಾದ ಹೋರಾಟಗಾರರು ಎಷ್ಟೇ ಸಾರಿ ಬಿದ್ರು ಮತ್ತೆ ಎದ್ದು ನಿಲ್ತಾರೆ. ಅಲ್ಲಿಂದಲೇ ಅವರ ನಿಜವಾದ ಗೆಲುವು ಶುರುವಾಗುತ್ತೆ. ಮರಿಬೇಡಿ, ಎಡವು ಬೀಳೋದನ್ನ ಎಲ್ಲರೂ ನೋಡಿರಬಹುದು, ಆದ್ರೆ ಮತ್ತೆ ಎದ್ದು ನಿಂತಾಗ ಈ ಪ್ರಪಂಚವೇ ನಿಮ್ಮ ಧೈರ್ಯವನ್ನ ಕೊಂಡಾಡುತ್ತೆ. ಜೀವನದಲ್ಲಿ ದೊಡ್ಡ ಸಾಧನೆಗಿಂತ ಚಿಕ್ಕ ಸಂತೋಷಗಳೇ ಹೃದಯಕ್ಕೆ ಬೆಳಕು ಕೊಡ್ತವೆ. ಇದೇ ಬದುಕಿನ ನಿಜವಾದ ಅರ್ಥ. ನೀವು ಹೆಚ್ಚಾಗಿ ದೊಡ್ಡ ಕನಸು, ದೊಡ್ಡ ಯಶಸ್ಸು, ದೊಡ್ಡ ಸಾಧನೆಗಳ ಹಿಂದೆ ಓಡ್ತೀರಿ. ಆದ್ರೆ ನಿಜವಾದ ಸಂತೋಷ ತಾಯಿಯ ನಗು, ಸ್ನೇಹಿತನ ಅಪ್ಪುಗೆ, ಮಳೆಬಿಲ್ಲಿನ ಸೌಂದರ್ಯ, ಬಿಸಿಲಿನ ಮಧ್ಯೆ ಬೀಸುವ ತಣ್ಣನೆಯ ಗಾಳಿ ಮತ್ತು ಕೈಗೆ ಬಿಸಿ ತಾಕುವ ಒಂದು ಲೋಟ ಕಾಫಿ, ಇಂತಹ ಚಿಕ್ಕ ಕ್ಷಣಗಳೇ ಮನಸ್ಸನ್ನ ಹಗುರಗೊಳಿಸ್ತವೆ ಮತ್ತು ಬದುಕನ್ನ ಇನ್ನಷ್ಟು ಸುಂದರಗೊಳಿಸ್ತವೆ. ಚಿಕ್ಕ ಸಂತೋಷಗಳನ್ನ ಮೆಚ್ಚಿದ್ರೆ ಬದುಕು ಸಂಪೂರ್ಣವಾಗುತ್ತೆ. ಯಾಕೆಂದ್ರೆ ದೊಡ್ಡ ಗೆಲುವುಗಳು ಕೆಲವೇ ಬಾರಿ ಬರ್ತವೆ, ಆದ್ರೆ ಚಿಕ್ಕ ಸಂತೋಷಗಳು ಪ್ರತಿದಿನ ನಿಮ್ಮ ಹತ್ರನೇ ಇರುತ್ತೆ. ಅವುಗಳನ್ನ ಗಮನಿಸಿ ಸಂತೋಷ ಪಡೋದನ್ನ ಕಲ್ತ್ರೆ ಜೀವನವೇ ಹಬ್ಬದಂತೆ ಭಾಸವಾಗುತ್ತೆ.
ಒಂಟಿತನ ಅಂದ್ರೆ ಶಿಕ್ಷೆ ಅಲ್ಲ, ಅದು ನಿಮ್ಮೊಳಗಿನ ನಿಜವಾದ ಶಕ್ತಿಯನ್ನ ಕಂಡುಕೊಳ್ಳುವ ಅವಕಾಶ. ಜನ ದೂರವಾದಾಗ, ಮನಸ್ಸು ನಿಶಬ್ದವಾದಾಗ ಬದುಕಿನ ಆಳವಾದ ಅರ್ಥ ತಿಳಿಯುತ್ತೆ. ಒಂಟಿತನ ನಿಮಗೆ ನಿಮ್ಮ ಆತ್ಮದ ಸಂಘವೇ ಸಾಕು ಅನ್ನೋ ಅರಿವು ಮೂಡಿಸುತ್ತೆ. ನಿಮ್ಮ ಕನಸುಗಳನ್ನ ಕೇಳಿಸಿಕೊಳ್ಳಲು, ನಿಮ್ಮ ಧ್ವನಿಯನ್ನ ಆಲಿಸಲು, ನಿಮ್ಮ ನಿಜವಾದ ದಾರಿಯನ್ನು ಹುಡುಕಲು ಇದು ಉತ್ತಮ ಸಮಯ. ಜನರ ಮಧ್ಯೆ ಸಿಗದ ಉತ್ತರಗಳು ನಿಶಬ್ದದಲ್ಲಿ ಸಿಗ್ತವೆ. ಒಂಟಿತನ ನಿಮಗೆ ಸಹನೆ ಕಲಿಸುತ್ತೆ, ನಿಮ್ಮ ಆಲೋಚನೆಗೆ ಅರ್ಥ ಕೊಡುತ್ತೆ, ಆತ್ಮವಿಶ್ವಾಸ ಹೆಚ್ಚಿಸುತ್ತೆ. ಜನ ಮೆಚ್ಚದೇ ಇದ್ರು ನಿಮ್ಮನ್ನ ನೀವು ಪ್ರೀತಿಸಬಹುದು ಅನ್ನೋದನ್ನ ಅದು ತೋರಿಸುತ್ತೆ. ಹೀಗಾಗಿ ಒಂಟಿತನಕ್ಕೆ ಹೆದರಬೇಡಿ, ಅದು ನಿಮ್ಮನ್ನು ಕುಗ್ಸೋದಿಲ್ಲ, ಬಲಪಡಿಸುತ್ತೆ. ಒಂಟಿತನವೇ ನಿಮ್ಮ ದೊಡ್ಡ ಗುರು, ಅದು ನಿಮ್ಮನ್ನ ಹೊಸದಾಗಿ ರೂಪಿಸುತ್ತೆ. ನಿಮ್ ಹತ್ರ ಏನೂ ಇಲ್ಲ ಅನ್ಸೋ ಕ್ಷಣದಲ್ಲೂ ಕೃತಜ್ಞತೆಯ ಮನಸ್ಸಿದ್ರೆ ನೀವು ಬಹುದೊಡ್ಡ ಶ್ರೀಮಂತರು. ನೀವು ಕಳೆದುಕೊಂಡದ್ದನ್ನ ಯೋಚಿಸೋ ಬದಲು ನಿಮ್ಮ ಹತ್ತಿರ ಇರುವುದರ ಮೌಲ್ಯ ಅರ್ಥಾಗ ಬದುಕಿನ ರೂಪವೇ ಬದಲಾಗುತ್ತೆ. ಕೃತಜ್ಞತೆ ನಿಮ್ಮ ಹೃದಯವನ್ನ ಮೃದುಗೊಳಿಸುತ್ತೆ, ಕೋಪವನ್ನ ಶಮನಗೊಳಿಸುತ್ತೆ, ದುಃಖದ ಮಧ್ಯೆ ಶಾಂತಿ ಮೂಡಿಸುತ್ತೆ. ಯಾರಾದರೂ ನಿಮ್ಗೆ ಚಿಕ್ಕ ಸಹಾಯ ಮಾಡಿದಾಗ ಅವರಿಗೆ ಧನ್ಯವಾದ ಹೇಳೋದು ಕೇವಲ ಶಿಷ್ಟಾಚಾರವಲ್ಲ, ಅದು ಬದುಕಿನ ಸೌಂದರ್ಯ. ಪ್ರತಿದಿನ ಬೆಳಗ್ಗೆ ಎದ್ದಾಗ ಈ ಬದುಕಿಗೆ ಒಂದೊಮ್ಮೆ ಧನ್ಯವಾದ ಹೇಳಿ ನೋಡಿ, ಆ ಪೂರ್ತಿ ದಿನ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಕೃತಜ್ಞತೆ ನಿಮ್ಮೊಳಗಿನ ಶಾಂತಿಯನ್ನ ಬೆಳಗಿಸುತ್ತೆ, ನಿಮ್ಮ ಜೀವನವನ್ನ ಇನ್ನಷ್ಟು ಸುಂದರಗೊಳಿಸುತ್ತೆ. ಯಾವ ಸಾಧನೆಯು ಸುಲಭವಾಗಿ ಆಗೋದಿಲ್ಲ, ಆದ್ರೆ ಧೈರ್ಯವಾಗಿ ಮೊದಲ ಹೆಜ್ಜೆ ಇಟ್ಟರೆ ದಾರಿ ತಾನಾಗೆ ಕಾಣಿಸ್ಕೊಳ್ಳುತ್ತೆ. ಮೊದಲಿಗೆ ನಿಮ್ಮ ಕನಸು ದೊಡ್ಡದಾಗಿರ್ಬೇಕು ಮತ್ತು ಸ್ಪಷ್ಟವಾಗಿರ್ಬೇಕು. ಇದಷ್ಟೇ ಅಲ್ಲದೆ ಆ ಕನಸು ನಿಜವಾಗಿಯೂ ನಿಮ್ಮದೇ ಆಗಿರ್ಬೇಕು. ನಂತರ ಚಿಕ್ಕ ಹೆಜ್ಜೆಗಳನ್ನ ನಿರಂತರವಾಗಿ ಹಾಕಿ. ಪ್ರತಿದಿನ ಸ್ವಲ್ಪ ಮುನ್ನಡೆ, ಸ್ವಲ್ಪ ಪ್ರಗತಿ, ಈ ಚಿಕ್ಕ ಹಂತಗಳೇ ದೊಡ್ಡ ಯಶಸ್ಸಿಗೆ ದಾರಿ ತೋರಿಸ್ತವೆ. ವಿಫಲತೆ ಎದುರಾದಾಗ ಹಿಂಜರಿಬೇಡಿ, ಅದನ್ನ ಪಾಠವಾಗಿ ತೆಗೆದುಕೊಳ್ಳಿ, ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಶಕ್ತಿ ಮತ್ತು ಪ್ರತಿಭೆಯನ್ನ ನಂಬಿ. ಪ್ರಯತ್ನದೊಂದಿಗೆ ಧೈರ್ಯ, ನಿಯಮ ಮತ್ತು ಸಹನೆ ಎಲ್ಲವೂ ನಿಮ್ಮೊಂದಿಗೆ ಇರಬೇಕು. ಪ್ರತಿದಿನ ಹೊಸ ಉತ್ಸಾಹದಿಂದ ಮುಂದುವರಿಯಿರಿ. ಧೈರ್ಯ ಮತ್ತು ಪರಿಶ್ರಮದೊಂದಿಗೆ ಸಾಗಿದ್ರೆ ಸಾಧನೆ ಮಾಡೋದು ಸುಲಭವಾಗುತ್ತೆ. ಚಿಕ್ಕ ಸಫಲತೆಗಳನ್ನ ಮೆಚ್ಚಿ ದೊಡ್ಡ ಗುರಿಯ ಕಡೆ ಸಾಗಿ. ನಿರಂತರ ಪ್ರಯತ್ನವೇ ನಿಜವಾದ ಹಾದಿ.